ಮಿಥುನ ರಾಶಿ ಗುರು ಆದಿತ್ಯ ರಾಜಯೋಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಸೂರ್ಯ ಮತ್ತು ಗುರುವಿನ ಸಂಯೋಜನೆಯಿಂದಾಗಿ ರೂಪುಗೊಳ್ಳಲಿರುವ ಅತ್ಯಪರೂಪದ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಈ ರಾಜಯೋಗದ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನು ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ಗುರು ಮತ್ತು ಸೂರ್ಯದೇವನಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಗುರು ಗ್ರಹವನ್ನು ದೇವತೆಗಳ ಗುರುವೆಂದು ಕರೆಯಲಾಗಿದ್ದರೆ ಸೂರ್ಯದೇವನನ್ನು ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಗ್ರಹವೆಂದು ಉಲ್ಲೇಖಿಸಲಾಗಿದೆ. ವಿಶೇಷವೆಂದರೆ ನವಗ್ರಹಗಳ ಸೇನಾಧಿಪತಿಯಾಗಿರುವ ಶನಿದೇವನ ನಂತರದಲ್ಲಿ ಅತ್ಯಂತ ನಿಧಾನಗತಿಯ ಚಲನೆಯನ್ನು ಹೊಂದಿರುವ ಗ್ರಹನೂ ಕೂಡ ಗುರುದೇವನೇ ಆಗಿರುವನು. ಹೀಗಾಗಿ ಗುರುದೇವನು ವರ್ಷಕ್ಕೆ ಒಮ್ಮೆ ಮಾತ್ರ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುತ್ತಾನೆ. ವಿಶೇಷವಾಗಿ ಗುರುದೇವನು ಸದಾ ಶುಭಕರ ಫಲಗಳನ್ನೇ ಪ್ರದಾನ ಮಾಡುತ್ತಾನೆಂದು ಸಹ ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ. ಇತ್ತ ಸೂರ್ಯದೇವನಿಗೂ ವೈದಿಕ ಜ್ಯೋತಿಷ್ಯದಲ್ಲಿ ವಿಶೇಷ ಸ್ಥಾನವನ್ನೇ ನೀಡಲಾಗಿದೆ. ಜಗತ್ತಿಗೆ ಶಕ್ತಿ ಮತ್ತು ಬೆಳಕು ಪ್ರದಾನ ಮಾಡುವ ಸೂರ್ಯದೇವನು ನವಗ್ರಹಗಳ ರಾಜನೆಂದು ಸಹ ಕರೆಯಲ್ಪಡುತ್ತಾನೆ. ಪ್ರತಿ ತಿಂಗಳಿಗೊಮ್ಮೆ ಸೂರ್ಯದೇವನು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುತ್ತಾನೆ. ಸೂರ್ಯದೇವನ ರಾಶಿ ಪರಿವರ್ತನೆಯನ್ನೇ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಸೂರ್ಯ ಮತ್ತು ಗುರುದೇವನ ಸಂಯೋಜನೆಯೂ ಕೂಡ ಸಾಕಷ್ಟು ಪ್ರಭಾವಶಾಲಿ ಎಂದು ಬಣ್ಣಿಸಲಾಗಿದೆ. ಅತ್ಯಂತ ವಿರಳ ಸಂಯೋಜನೆಯಾಗಿರುವ ಸೂರ್ಯ ಗುರುವಿನ ಯುತಿಯು ವಿಶಿಷ್ಟವಾಗಿರುವ ರಾಜಯೋಗವನ್ನು ಸಹ ನಿರ್ಮಾಣ ಮಾಡುತ್ತದೆ. ಹೀಗಿರಬೇಕಾದರೆ ದೇವಾನುದೇವತೆಗಳಿಗೆ ಶಿಕ್ಷಕನ ರೂಪದಲ್ಲಿ ಮಾರ್ಗದರ್ಶನ ನೀಡುವ ಗುರುಗ್ರಹವು ಪ್ರಸ್ತುತ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಇಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ವಿಶೇಷವೆಂದರೆ ಈಗ ಜೂನ್ ತಿಂಗಳಿನ 15ನೇ ತಾರೀಕಿನ ದಿನದಂದು ಸೂರ್ಯದೇವನು ಸಹ ಮಿಥುನ ರಾಶಿಗೆ ಪರಿವರ್ತನೆ ಹೊಂದಲಿದ್ದು, ಇಲ್ಲಿ ಒಂದು ತಿಂಗಳುಗಳ ಕಾಲ ಗೋಚರಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ಜೂನ್ ತಿಂಗಳಿನ 15ನೇ ತಾರೀಕಿನಿಂದಲೇ ಮಿಥುನ ರಾಶಿಯಲ್ಲಿ ಸೂರ್ಯ ಮತ್ತು ಗುರು ಗ್ರಹದ ಸಂಯೋಜನೆ ಏರ್ಪಡುವ ಮೂಲಕ ಅತ್ಯಪರೂಪದ ಮತ್ತು ಅತ್ಯಂತ ಶುಭಕರ ರಾಜಯೋಗವಾಗಿರುವ ಗುರುಆದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಇದರಿಂದಾಗಿ ಇಲ್ಲಿ ಬಹುತೇಕ ಎಲ್ಲಾ ದ್ವಾದಶ ರಾಶಿಯ ಜಾತಕದವರು ಸಹ ಅತ್ಯಂತ ವಿಶೇಷ ಶುಭ ಫಲಗಳನ್ನು ಹೊಂದಲಿದ್ದಾರೆಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಜೂನ್ ತಿಂಗಳಿನ 15ನೇ ತಾರೀಕಿನ ನಂತರದಲ್ಲಿ ರೂಪುಗೊಳ್ಳುತ್ತಲಿರುವ ಸೂರ್ಯ ಗುರುವಿನ ಗುರುಆದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರುದೇವನು ಲಾಭ ಮತ್ತು ಧನಭಾವದ ಸ್ವಾಮಿ ಗ್ರಹನಾಗಿದ್ದರೆ, ಇತ್ತ ಸೂರ್ಯದೇವನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸಪ್ತಮ ಭಾವದ ಸ್ವಾಮಿ ಗ್ರಹನಾಗಿರುವನು. ಹೀಗಿರಬೇಕಾದರೆ ಇಲ್ಲಿ ಪ್ರಸ್ತುತ ಈ ಎರಡೂ ಪ್ರಬಲ ಗ್ರಹಗಳು ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯಲ್ಲಿ ಸಂಯೋಜನೆ ಹೊಂದುವುದರ ಮೂಲಕ ಮಿಥುನ ರಾಶಿಯ ಪಂಚಮ ಭಾವದಲ್ಲಿ ವಿಶೇಷ ಪ್ರಖರತೆಯನ್ನ ಬೀರಲಿರುವರು. ಇಲ್ಲಿ ನಿಮ್ಮ ಲಗ್ನ ಭಾವದಲ್ಲಿ ಸೂರ್ಯ ಗುರುವಿನ ಯುತಿಯು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಲ್ಲ ಫಲಗಳನ್ನು ಹೊತ್ತು ತರಲಿವೆ. ಇಲ್ಲಿ ಗುರುದೇವನು ನಿಮಗೆ ಆರ್ಥಿಕ ಸದೃಢತೆಯನ್ನ ಕರುಣಿಸುವ ಕಾರ್ಯ ಮಾಡಲಿದ್ದರೆ, ಇತ್ತ ಸೂರ್ಯದೇವನು ನಿಮ್ಮ ಆತ್ಮವಿಶ್ವಾಸವನ್ನು ವೃದ್ಧಿಸುವ ಕಾರ್ಯ ಮಾಡಲಿದ್ದಾನೆ. ಗುರು ಮತ್ತು ಸೂರ್ಯ ಗ್ರಹಗಳೆರಡೂ ಪ್ರತ್ಯೇಕವಾಗಿ ಅತ್ಯಂತ ಪ್ರಖರತೆ ಹೊಂದಿರುವ ಗ್ರಹಗಳಾಗಿದ್ದು, ಈಗ ಇಲ್ಲಿ ನಿಮ್ಮ ಲಗ್ನ ಭಾವದಲ್ಲಿ ಸಂಯೋಜನೆ ಹೊಂದುವುದು ಅಧಿಕ ಪ್ರಬಲವಾಗಿರಲಿದೆ. ಹೀಗಾಗಿ ಈ ವಿಶೇಷ ಸಮಯದಲ್ಲಿ ನೀವು ಅತೀವ ಆತ್ಮವಿಶ್ವಾಸದ ಮೂಲಕ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಪರಿಯೋಜನೆಗಳು ಯಶಸ್ವಿ ಪೂರ್ವಕ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ವಿಶೇಷವಾಗಿ ನಿಮಗೆ ಆದಾಯದ ಮೂಲಗಳನ್ನು ವೃದ್ಧಿಸಿಕೊಳ್ಳುವ ವಿಶೇಷ ಯೋಗದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಗುರುಗ್ರಹದ ಅನುಗ್ರಹದ ಕಾರಣ ಉತ್ತಮ ಮಾರ್ಗದರ್ಶಕರ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಸಮಯಕ್ಕೆ ಅನುಗುಣವಾಗಿ ಉತ್ತಮ ಸಲಹೆ ಸೂಚನೆಗಳು ಸಹ ಲಭಿಸಲಿವೆ. ಹೀಗಾಗಿ ಇಲ್ಲಿ ನೀವು ಇಡುವ ಪ್ರತಿ ಹೆಜ್ಜೆಯೂ ಕೂಡ ಯಶಸ್ವಿಯಾಗಿ ಕಂಡುಬರಲಿದೆ. ವಿಶೇಷವಾಗಿ ಗುರು ಆದಿತ್ಯ ರಾಜಯೋಗದ ಕಾರಣ ಇಲ್ಲಿ ವ್ಯಾಪಾರದ ದೃಷ್ಟಿಯಿಂದಲೂ ಈ ಸಮಯ ಲಾಭದಾಯಕವಾಗಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನಿಮ್ಮ ನಿಷ್ಠೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ನಿಮ್ಮ ಸಾತ್ವಿಕ ಮನಸ್ಥಿತಿಯು ಗ್ರಾಹಕರ ಆಕರ್ಷಣೆಗೆ ಕಾರಣವಾಗಲಿದ್ದು, ಹೀಗಾಗಿ ಇಲ್ಲಿ ನೀವು ಗ್ರಾಹಕರ ವಿಶ್ವಾಸ ಗೆಲ್ಲುವಲ್ಲಿಯೂ ಸಫಲರಾಗಲಿದ್ದೀರಿ. ಇಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ನೀವು ಮುಂದಾಗಬಹುದಾಗಿದ್ದು, ಈ ವಿಶೇಷ ಅವಧಿಯಲ್ಲಿ ಕೈಗೊಳ್ಳಲಾಗುವ ಬದಲಾವಣೆಗಳು ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿವೆ. ಇನ್ನು ನೌಕರಸ್ಥ ಕುಂಭ ರಾಶಿಯ ಜಾತಕದವರಿಗೂ ಈ ವಿಶೇಷ ಸಮಯ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಬಾಧಿಸುತ್ತಲಿದ್ದ ಸಮಸ್ಯೆಗಳ ಅಂತ್ಯ ಉಂಟಾಗಲಿದೆ. ಜತೆಗೆ ಇಲ್ಲಿ ನೀವು ಅತ್ಯಂತ ಜಾಣಾಕ್ಷತನದ ಪ್ರದರ್ಶನ ತೋರಲಿದ್ದು, ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಿದ್ದೀರಿ. ಜತೆಜತೆಗೆ ಇಲ್ಲಿ ರೂಪುಗೊಳ್ಳಲಿರುವ ಗುರು ಆದಿತ್ಯ ರಾಜಯೋಗವು ನಿಮ್ಮ ಭಾಗ್ಯದಲ್ಲಿ ವೃದ್ಧಿಯನ್ನು ಸಹ ಉಂಟು ಮಾಡಲಿದೆ. ಇಲ್ಲಿ ಗುರು ಮತ್ತು ಸೂರ್ಯದೇವನ ಮಹಾ ಸಂಯೋಜನೆಯ ಕಾರಣ ಕುಂಭ ರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಅತ್ಯಮೂಲ್ಯ ಫಲಗಳನ್ನು ಹೊತ್ತು ತರಲಿವೆ. ಇಲ್ಲಿ ಯಾರು ಉಚ್ಚ ಶಿಕ್ಷಣದ ಕನಸು ಕಾಣುತ್ತಲಿದ್ದಾರೋ ಅವರ ಪಾಲಿಗೆ ಶುಭ ಮುನ್ಸೂಚನೆ ಈ ಅವಧಿಯಲ್ಲಿ ಲಭಿಸಬಹುದಾಗಿದೆ. ಜತೆಗೆ ಇಲ್ಲಿ ಯಾರು ಶಿಕ್ಷಣ ಸಂಬಂಧಿತ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ಕೂಡ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ರೀತಿಯ ಲಾಭಕಾರಿ ಅವಕಾಶಗಳು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪ್ರಾಪ್ತಿಯಾಗಬಹುದಾಗಿದೆ. ಅಲ್ಲದೆ ಸೂರ್ಯ ಮತ್ತು ಗುರುವಿನ ಈ ಯುತಿಯಿಂದಾಗಿ ಇಲ್ಲಿ ಕುಂಭ ರಾಶಿಯ ಜಾತಕದವರಿಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಪರಿವಾರದ ದೃಷ್ಟಿಯಿಂದಲೂ ಈ ಯುತಿ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಬಹುತೇಕ ಸಂತಸದ ವಾತಾವರಣ ನೆಲೆಗೊಳ್ಳಲಿದೆ. ಕುಟುಂಬ ಸದಸ್ಯರ ಮಧ್ಯದಲ್ಲಿ ಸಾಕಷ್ಟು ಸಾಮರಸ್ಯ ಕಂಡುಬರಲಿದೆ.
ಸಂಬಂಧಗಳಲ್ಲಿ ಸದೃಢತೆ ಇರಲಿದ್ದು, ಒಬ್ಬರು ಇನ್ನೊಬ್ಬರ ಪ್ರತಿ ಗೌರವಾದರಗಳನ್ನು ಹೊಂದಿರಲಿದ್ದಾರೆ. ಇಲ್ಲಿ ನಿಮ್ಮ ದಾಂಪತ್ಯ ಜೀವದಲ್ಲಿಯೂ ಶುಭ ಪರಿಣಾಮಗಳು ಲಭಿಸಲಿದ್ದು, ಈ ವಿಶೇಷ ಅವಧಿಯಲ್ಲಿ ಸತಿಪತಿಗಳ ಮಧ್ಯದಲ್ಲಿ ನಡೆದುಕೊಂಡು ಬಂದಿದ್ದ ಬಹುದೊಡ್ಡ ವಿವಾದವೊಂದು ಅಂತ್ಯವಾಗಬಹುದಾಗಿದೆ. ಇಲ್ಲಿ ನಿಮ್ಮ ಸಂಗಾತಿಯು ನಿಮ್ಮ ಭಾವನೆಗಳನ್ನು ಅರಿತುಕೊಂಡು ನಡೆಯಲಿದ್ದು, ನಿಮ್ಮ ಪ್ರತಿ ಹೆಜ್ಜೆಗೂ ಜತೆಯಾಗಿ ನಿಲ್ಲಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮಗೆ ಪರಿವಾರ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿ ಹೆಚ್ಚು ಅನುಕೂಲವಾಗಲಿದೆ. ಇನ್ನು ಈ ವಿಶೇಷ ಸಮಯ ಯಾತ್ರೆಗಳಿಗಾಗಿಯೂ ಶುಭಕರವಾಗಿರಲಿದ್ದು, ಇಲ್ಲಿ ವಿಶೇಷವಾಗಿ ನೀವು ಧಾರ್ಮಿಕ ಯಾತ್ರೆಯೊಂದರ ಕುರಿತಾಗಿ ಯೋಜನೆ ಹಮ್ಮಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಧಾರ್ಮಿಕ ಪ್ರವೃತ್ತಿಯ ವಿಕಸನವಾಗಲಿದ್ದು, ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಖಂಡಿತ ವಿಶೇಷವಾಗಿ ಸಾಬೀತಾಗಲಿದೆ. ಈ ಹಿಂದಿನ ಬಹುತೇಕ ಸಮಸ್ಯೆಗಳಿಗೆ ಇಲ್ಲಿ ಸಮಾಧಾನ ದೊರೆಯಬಹುದಾಗಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಸ್ವಸ್ಥ ಆರೋಗ್ಯ ಜೀವನದ ಪ್ರಾಪ್ತಿ ಉಂಟಾಗಲಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ಸೂರ್ಯ ಮತ್ತು ಗುರುದೇವನ ಲಗ್ನ ಭಾವದ ಗೋಚರದಿಂದಾಗಿ ಕುಂಭ ರಾಶಿಯ ಜಾತಕದವರಲ್ಲಿ ಉದಾರ ಮನಸ್ಸು ಕೂಡ ವಿಕಸಿತಗೊಳ್ಳಬಹುದಾಗಿದೆ. ಈ ಅವಧಿಯಲ್ಲಿ ಕುಂಭ ರಾಶಿಯ ಜಾತಕದವರು ಸಾಕಷ್ಟು ಸಹೃದಯಿಗಳಾಗಿ ಕಂಡುಬರಲಿದ್ದಾರೆ. ಅಲ್ಲದೆ ಇಲ್ಲಿ ನೀವು ಸಾಕಷ್ಟು ತೇಜಸ್ವಿಗಳು ಮತ್ತು ಆದರ್ಶವಾದವನ್ನ ಮೈಗೂಡಿಸಿಕೊಳ್ಳುವಂತೆ ಕಂಡುಬರಲಿದೆ. ಈ ಗುಣ ಸ್ವಭಾವಗಳು ಭವಿಷ್ಯದಲ್ಲಿ ನಿಮಗೆ ಅನೇಕ ರೀತಿಯಲ್ಲಿ ಯಶಸ್ಸನ್ನು ಸಹ ಕರುಣಿಸಲಿದೆ. ಇನ್ನು ಇಲ್ಲಿ ಸಂತಾನ ವಂಚಿತ ಜಾತಕದವರಿಗೂ ಸೂರ್ಯ ಗುರುವಿನ ವಿಶೇಷ ಅನುಗ್ರಹ ಲಭಿಸಲಿದ್ದು, ಈ ವಿಶೇಷ ಸಮಯಾವಧಿಯಲ್ಲಿ ಶುಭ ಮುನ್ಸೂಚನೆಯೊಂದು ದೊರೆಯಬಹುದಾಗಿದೆ. ಇಲ್ಲಿಂದ ನಿಮ್ಮ ಜೀವನದಲ್ಲಿ ಸಂತಸದ ಸಮಯವು ಪ್ರಾರಂಭಗೊಳ್ಳಬಹುದಾಗಿದೆ. ಇನ್ನು ಈಗಾಗಲೇ ಸಂತಾನ ಹೊಂದಿರುವ ಜಾತಕದವರ ಸಂತಾನದಿಂದಾಗಿ ಇಲ್ಲಿ ನಿಮಗೆ ಹೆಮ್ಮೆಯ ಅನುಭೂತಿ ಉಂಟಾಗಬಹುದಾಗಿದ್ದು, ಇಲ್ಲಿ ನಿಮ್ಮ ಸಂತಾನವು ನಿಮ್ಮ ಕೀರ್ತಿ ಹೆಚ್ಚಿಸುವ ಕಾರ್ಯ ಮಾಡಬಹುದಾಗಿದೆ. ಜತೆಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರು ಸಾಕಷ್ಟು ಗಂಭೀರವಾಗಿರಲಿದ್ದು, ಭವಿಷ್ಯದ ಕುರಿತಾಗಿ ಅತ್ಯಂತ ಪ್ರಮುಖ ನಿರ್ಧಾರವೊಂದನ್ನ ಈ ಅವಧಿಯಲ್ಲಿ ಕೈಗೊಳ್ಳಬಹುದಾದ ಸಾಧ್ಯತೆ ಇರಲಿದೆ. ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿ ಜಾತಕದವರಿಗೆ ಗುರು ಹಿರಿಯರ ಸಹಕಾರದ ಪ್ರಾಪ್ತಿ ಉಂಟಾಗಲಿದ್ದು, ಓದಿನ ಪ್ರತಿ ಸಾಕಷ್ಟು ಫೋಕಸ್ಡ್ ಆಗಿ ಕಂಡುಬರಲಿದ್ದಾರೆ. ಇಲ್ಲಿ ಕುಂಭ ರಾಶಿಯ ಜಾತಕದವರ ಭಾಗ್ಯೋದಯವಾಗಲಿದ್ದು, ಜತೆಗೆ ಇಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಪ್ರತಿಷ್ಠೆ, ಕೀರ್ತಿಯೂ ಕೂಡ ಹೆಚ್ಚಾಗುವಂತೆ ಕಂಡುಬರಲಿದೆ. ರಾಜಕೀಯದಲ್ಲಿರುವ ಜಾತಕದವರಿಗೆ ಇಲ್ಲಿ ಮಾನ ಸಮ್ಮಾನದ ಜೊತೆಗೆ ಸೂರ್ಯದೇವನ ಮಹಾದೆಸೆಯಿಂದಾಗಿ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಬೌದ್ಧಿಕ ಕ್ಷೇತ್ರದಲ್ಲಿ ಇಚ್ಛಿತ ಹುದ್ದೆಯ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಬಹುತೇಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಖಂಡಿತ ನಿಮ್ಮ ಬಹುತೇಕ ಇಚ್ಛೆಗಳ ಪೂರ್ತಿ ಉಂಟಾಗಬಹುದಾಗಿದೆ. ವೀಕ್ಷಕರೇ, ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯಲ್ಲಿ ರೂಪುಗೊಳ್ಳಲಿರುವ ಗುರುಆದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೇ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.